ವೀಕ್ಷಕರೇ ನಮಸ್ತೆ.
ಹಾಂ,
ಇಲ್ಲಿ ಒಬ್ರು ನಮ್ಗೆ ಯಜಮಾನ್ರು ಸಿಕ್ಕಿದ್ರು.
ಹೌದು,
ಈ ಸ್ಥಳದ ಮೂಲ ಅಂದ್ರೆ ಇವರು ಸ್ವಾಮಿಯವರು ಹೇಗ್ ಬಂದ್ರು, ಇದ್ರ ಬಗ್ಗೆ ಮಾಹಿತಿ ಎಲ್ಲ ಇವರು ತುಂಬಾ ವರ್ಷದಿಂದ ಇಲ್ಲೇ ಇದ್ದಾರೆ. ಸ್ವಂತ ಅವರ ಚಿಕ್ಕಪ್ಪನೇ ಆಗ್ಬೇಕಂತೆ. ಸೊ ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾರೆ. ತಾತ, ನಿಮ್ಮ ಹೆಸರು?
ಗಂಗಣ್ಣ.
ಹೌದು. ಈ ಸ್ಥಳದ ಮಹಿಮೆ ಹಾಗೂ ಇಷ್ಟು ವರ್ಷದಿಂದ ನೀವು ನೋಡ್ಕೊಂಡ್ ಬಂದಿದ್ದೀರಲ್ವಾ, ಈ ಸ್ಥಳ ಹೆಂಗ್ ಬಂತು, ಇಲ್ಲಿ ಸ್ವಾಮಿ ಹೆಂಗ್ ಉದ್ಭವ ಆದ್ರು, ಇವ್ರಿಗೆ ಹೆಂಗ್ ಒಲ್ದು ಬಂದ್ರು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟು ತಿಳಿಸ್ಕೊಡಿ ತಾತ.
ಹಾಂ ಹಾಂ ಹಾಂ, ಆಯ್ತು.
ಹೇಳಿ ತಾತ,
ಹಾಂ, ಇಲ್ಲಿ ಸ್ವಾಮಿ ಇಲ್ಲಿ ಉತ್ಪತ್ತಿಯಾಗಿದ್ದು ಮುನೇಶ್ವರಿಂದ.
ಸ್ವಲ್ಪ ಜೋರಾಗಿ ಹೇಳಿ. Muneshwara.
Muneshwara ಆಮೇಲೆ ಉತ್ಪತ್ತಿ ಆಯಿತು ಮುನೇಶ್ವರ.
ಹಾ ಹಾ ಹಾ.
ಒಂದು ಭಗವಂತ ಅದ್ರ ಮೇಲೆ ಬಂದು ಮೈ ಮೇಲೆ ಬಂದು ಭಗವಂತ ಮುನೇಶ್ವರ ಮೇಲೆ ಬರೋನು ಸ್ವಾಮಿಯವ್ರ ಮೇಲೆ.
ಸ್ವಾಮಿಯವ್ರ ಮೇಲೆ.
ಆಮೇಲೆ ಆಮೇಲೆ ಗೂಡಾಗಿ ಒಂದು ಸ್ವಲ್ಪ ಹೊತ್ತು ಇದಾಗಿ ಗೂಡು ಮಾಡಿ ಸ್ವಾಮಿ ನಮ್ಮ ಅಪ್ಪ ಬೆಳೆಸ್ಕೊಡ್ತಾವನೆ. ಉತ್ಪತ್ತಿ ಆಯ್ತದೆ, ಬೆಳೀತಾ ಇದೆ ಒಟ್ಟಿನಲ್ಲಿ.
ಹಾ. ಅಂದ್ರೆ ಸ್ವಾಮಿಯವರು ಈ ರೀತಿ ಆಗಕ್ಕೆ ಅವ್ರು ಎಷ್ಟು ವಯಸ್ಸಿರ್ಬೋದು ಅವಾಗ?
ಅವಾಗ ಕಮ್ಮಿ ಕಣವ, ಅವಾಗ ಒಂದು 25 ಅವಾಗ.
ಹಾ ಹಾ ಹಾ. ಇದು ಬರ್ಬೇಕಾದ್ರೆ ಕನ್ಸಲ್ಲಿ ಏನಾದ್ರು ಹೇಳಿ ನಾನು ಬರ್ತೀನಿ ಅಂತ ಹೇಳಿ ಇವ್ರಿಗೆ ಬಂದಿದ್ದ?
ಇದು ಕಂಚಲೆಯ ಕಂಚೆ ಹುಟ್ಟಿ ಅಲ್ಲಿ ಊರ ಒಳಗಡೆ ಇದ್ ಕಣಪ್ಪ.
ಹಾ ಹಾ ಹಾ
ಊರ ಒಳಗಡೆ ಇದ್ದು ಕಂಚೆಗೆ ಬಂದು ನಾನು ಬರ್ತೀನಿ ಒಂದಿನ ಒಂದಿನ, ನನಗೆ ಚಾನೆ ತೊಂದರೆ ಕೊಡ್ಬೇಡಿ ಕಣಪ್ಪ ಅನ್ನುವಾಗೆ ಇಲ್ಲಿ ಬಂದು ಗೂಡಿ ಒಂದು ಕೊಪ್ಪರ ಹಾಕಿ ಒಂದು ಗೂಡು ಇಲ್ಲಿ ಇದು ಮಾಡಿ 10 ಜನಕ್ಕೆ ಅನ್ನ ಹಾಕಿ ಆಮೇಲೆ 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 ಸ್ವಾಮಿ ನಮ್ಮ ಅಪ್ಪ ಬೆಳೀತಾ ಬೆಳೀತಾ 10 ಜನ ಬಂದು ಸಹಾಯ ಮಾಡಿ ಇದೆಲ್ಲ ನೆಡ್ಸ್ಕೊಂಡು ಅಪ್ಪ ಹೋಯ್ತಾವನೆ.
ಹಾ. ಹ್ಮ್. ಹಾ. ಹ್ಮ್ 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 ಹ್ಮ್
ಎಲ್ಲೆಲ್ಲಿಂದಲೂ ಬಂದು ಕಾಪಾಡ್ತಾವ್ರೆ ಭಗವಂತ.
ಹ್ಮ್ ಹ್ಮ್
10 ಜನಕ್ಕೆ ಅನ್ನ ಹಾಕೊಂಡು ಸ್ಕೂಲು ಕಾಲೇಜು ಆಯ್ತದೆ, ಸ್ಕೂಲು ಆಯ್ತದೆ, ಬಸ್ ಮಾಡ್ಯಾರೆ, ಎಲ್ಲ ಮಾಡ್ಯಾರೆ.
ಹ್ಮ್ ಹ್ಮ್. ಹಾ ಹಾ ಹಾ
ಏನು ಅನುಕೂಲ ಇಲ್ಲ, ಎಲ್ಲ ಅನುಕೂಲ ಅದೇ, ಏನು ತೊಂದರೆ ಇಲ್ಲ.
ಹಾ ಹಾ ಹಾ
ಬಂದವ್ರಿಗೆ ಯಾರನ್ನ ಬರಲಿ ಅನ್ನದಾನ ಮಾಡಿ, ಒಬ್ಬರನ್ನೊಂದು ಮಾತು ಅನ್ಬಿಡಿ.
ಹಾ ಹಾ
ಜಾತ್ರೆ ಮುಂದಿನ ತಿಂಗಳು ಜಾತ್ರೆ ಉಗಾದಿ ಟೈಮ್ಗೆ
ಹಾ. ಯಾವ್ಯಾವ ದಿನ ವಿಶೇಷವಾದ ಕಾರ್ಯಕ್ರಮ ಇರ್ತತ್ತ?
101 ಜಾತ್ರೆ ಆಯ್ತದಲ್ಲ, ಆವಾಗ 101 ಜಾತ್ರೆಯಲ್ಲಿ ಇದು ಜಾತ್ರೆ ಪಾಲ್ಕೆ ಭಾರಿ ವೈಭಟ ನಡೀತದೆ.
ಹಾ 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 ಹಾ
ಇವತ್ತಲೇ ಅಂತಲ್ಲ, ವರ್ಷ ವರ್ಷವೂ ಅಷ್ಟೇ.
ಹಾ
ಭಗವಂತ ನಮಗೆ ಅಷ್ಟೇ ಇದಾಗಿ ನಡೆಸ್ಕೊಟ್ಟಾನೆ.
ಹಾ
ಎಲ್ಲೆಲ್ಲಿಂದಲೋ ದೇವಕ್ಕಿಂದಲೂ ಬಂದು ಜನ ಇಲ್ಲಿ ಒಂದು ಪ್ರಯತ್ನ ಮಾಡಿ ನಮ್ಗೆ ಅಪ್ಪ ಒಳ್ಳೇದು ಮಾಡ್ಯಾನೆ ಅಂತನ ಎಂತೆಂಥರೋ ಬಂದು ಇಲ್ಲಿ ಎಲ್ಲೆಲ್ಲಿಂದಲೋ ಬಂದು ನಮ್ಮ ಅಪ್ಪನ ಸೇವೆ ಮಾಡ್ಕೊಂಡು ಹೋಗ್ತಾವ್ರೆ.
ಹಾ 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 ಹಾ. ಯಾವ್ದಾರು ಒಂದ್ ಎರಡು ಉದಾಹರಣೆ ಕೊಡಿ ತಾತ. ಅಂದ್ರೆ ಇಂಥವ್ರಿಗೆ ಇಂಥ ಕಷ್ಟ ಇದು ಡಾಕ್ಟರ್ ಕೈಲೋ ಆಗದೆ ಇರೋಂಥದ್ದು ಏನಾದ್ರು ಇಲ್ಲ ಆಗಿರೋ ಅಂಥದ್ದು ಏನಾದ್ರು ಪವಾಡಗಳ ಆತರ ನಡೆದಿದ್ಯಾ?
ಅದು ನಿನ್ನ ಅಭಿಮಾನ ಏನದೋ ಅದನ್ನ ಕೇಳ್ಕೋಬೇಕು, ಅದನ್ನ ನಾವ್ ಹೇಳಕ್ಕಾಗಲ್ಲ.
ಹಾ ಹಾ ಹಾ
ಅಪ್ಪನ್ನ ಬರ್ತಾನೆ, ಅಪ್ಪನ ತಗ ಬತ್ತೀಯ ಅನ್ನು, ನೀನು ಮಂದೇವ್ರಿಗೆ ಹೋಗು, ನೀನು 9 ಕಡ್ಡಿ 9 ಕರ್ಪೂರ ಸುತ್ತಬೇಕು.
ಹಾ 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 ಹಾ
ಆಮೇಲೆ ಅಪ್ಪ ಹೇಳ್ತಾನೆ, ನಮ್ಮಪ್ಪ, ಏನು ಮಗಳೇ ಹಿಂಗಾಯ್ತು ಅಂತ ಹೇಳ್ತಾರೆ. ಅವಾಗ ನೀನು ಏನೇನು ಇರ್ತದೋ ನಿನ್ನ ಮನಸ್ಸಿನಲ್ಲಿ ನಮಗೆ ಗೊತ್ತದು.
ಹಾ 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 ಹಾ
ಒಟ್ಟಿನಲ್ಲಿ ಲೇಟು, ಏನು ಭಯ ಬೀಳಂಗಿಲ್ಲ. ಎಷ್ಟೇ ಇದಾದರೂ ನಿನಗೆ ದೇವರು ಭಗವಂತ ನನಗೆ ಇಷ್ಟು ಕೊಡೋ, ಇಷ್ಟು ಮಾಡು ಅಂತ ಕೇಳಕ್ಕೆ ಬರಲ್ಲ ನಿನ್ನ.
ಹ್ಮ್ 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 ಹ್ಮ್
ನೀನು ಪ್ರೀತಿ ಒಳ್ಳೇದಾಯ್ತಾ? ಆಮೇಲೆ ನಿನ್ನ ಇದು ಅವರು
ಹ್ಮ್ ನಿಮಗೇನು ಒಳ್ಳೇದಾಗಿದೆ ಅದನ್ನ ತಿಳಿಸಿ.
ಹಾಂ ನಮಗೆ ನೋಡು, ನನಗೆ ಅಪ್ಪ ನನಗೆ ಮೈ ಮೇಲೆ ಬಂದು ನನಗೆ ಇದು ಮಾಡೋನು.
ಹಾ
ನಮ್ಮಪ್ಪನೇ ನನಗೆ ಸೇರಿ ನಮ್ಮ ಅಣ್ಣ ಗೂಡು ಮಾಡಿಕೊಟ್ಟ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಮುನೇಶ್ವರಿಂದ ಇಲ್ಲಿಗೆ ಸೋಮವಾರ ಪೂಜೆ, ಶಿವರಾತ್ರಿ ಹಬ್ಬ ನೆನ್ನೆ ಮಾಡ್ದೋ.
ಹಾ ಹಾ ಹಾ
ವರ್ಷ ವರ್ಷಕ್ಕೂ 10 ಜನಕ್ಕೆ 106 ಜನಕ್ಕೆ ಅನ್ನ ಹಾಕ್ತೀವಿ.
ಹಾ
ಸೇವೆ ಮಾಡಿಕೊಟ್ಟ ನಮ್ಮ ಅಪ್ಪ ಒಂದೇ ತಿಂಗಳಿಗೆ.
ಹ್ಮ್
ನಾನು ಬಂದಿಲ್ಲಿ ಜಾಗ ಇರಲಿಲ್ಲ ನನಗೆ.
ಹ್ಮ್
ಆವಾಗ ಅಪ್ಪ ನಾನು ಕರ್ಕೊಂಡೋಗಿ ಅಲ್ಲಿ ಕುಂಡಿಸಿ ನೆರಳು ಮಾಡಿಕೊಡ್ತೀನಿ ಕಣ ಅಂತ ಹೇಳಿ ಒಂದೇ ತಿಂಗಳು ನೆರಳಾಯ್ತು ನನಗೆ. ಅತ್ತನ ಈಚೆ ನನಗೇನು ಇಲ್ಲ.
ಹ್ಮ್
ಈಗ ನಮ್ಮ ಅಪ್ಪನ ಗುಡಿ ಒಳಗೆ ಕಾಲಿಕ್ಕಕ್ಕೆ ಜಾಗಿಲ್ಲ ನನಗೆ.
ಹ್ಮ್ ಹ್ಮ್
ಹೊಂಟೋಗ್ಯಾನೆ. ಏನಪ್ಪ ಆಗಿದೆ ಅಂದರೆ ನಮ್ಮ ಅಪ್ಪನಿಗೆ ಹೇಳಿದ್ದೀನಿ, ಸುಮ್ಮನೆ ಹೆದರ್ಕೋಬೇಡ, ಮುಂದಕ್ಕೆ ತಗೊಂತೀನಿ ನಾನು,
ಹ್ಮ್ ಹ್ಮ್
ಅದ್ರ ಕತೆ ಬೇಡ ಹೇಳ್ಕೊಂಬಾರ್ದು ಏನವ.
ಹ್ಮ್
ಇಷ್ಟನ್ನ ಕುಣ್ಣಿಂದಲೂ ನಾವು ಇಲ್ಲಿ ಹೆಜ್ಜೆ ಇಕ್ಕಿದ್ಕೆ ಭಗವಂತ ಎಲ್ಲೆಲ್ಲಿಂದಲೂ ಬಂದು ದೇವ ದೇವಲಿಕ್ಕಿಂದ ಬಂದು MLA ಬಂದವ್ರೆ.
ಹ್ಮ್ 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 ಹ್ಮ್
ಯಾರು ಏನು ಕೆಟ್ಟದ್ದು ಮಾಡಿಲ್ಲಪ್ಪ.
ಯಾರ್ಯಾರು ಬಂದಿರ್ಬೋದು ತಾತ MLAಗಳು?
MLA ಎಲ್ಲ ಬಂದವ್ರೆ.
ಹಾ
ಅವರು ಇವರು ಅಂತ ಹಿಂಗಿಡ್ಸಿಲ್ಲ.
ಹಾ ಓಹೋ ಹಾ ಓ
ಎಲ್ಲರೂ ದೇವೇಗೌಡನು ಬಂದವನೆ, ಅವರು ಬಂದವ್ರೆ, ಕುಮಾರಸ್ವಾಮಿನೂ ಬಂದವನೆ, ಎಲ್ಲ ಎಲ್ಲ ಫುಲ್ ಬಂದವ್ರೆ.
ಹ್ಮ್
ಯಾರು ಇಂಥವ್ರು ಬಂದಿಲ್ಲ ನನಗೆ. ಮುನೇಶ್ವರಿಂದ ಏರೋಪ್ಲೇನು ಎಲ್ಲ ತಂದು ಮಾಡಿದ್ರು.
ಹಾ ಓಹೋ ಹೌದಾ?
ಹ್ಞೂ ಭಾರಿ.
ಹಾ ಹಾ
ಮೊದಲು ಮೂಗುತ್ತವ ಚಪ್ರಾಕಿ ನಾಮ ಬಳ್ಕೊಂಡು ಪೂಜೆ ಕಟ್ತಾಯಿದ್ರು.
ಹಾ
ನಾನು ಹೊಲ್ದತ್ರ ಕೆಲಸ ಮಾಡುವಾಗ ಇಲ್ಗೊಂದು ಕಿವಿ ಇಲ್ಲಿ ಹೇಳ್ತಾ ಇದ್ರೆ ಸ್ವಾಮಿ ನಮ್ಮ ಚಡ್ಡಿ ನಿಕ್ಕರಾಗಿ ಎದ್ದಿದ್ದು ಮೊದಲು. ಅವ್ರೇನು ಪಂಚೆ ಹಾಕೊಂಡು ಇವಾಗ ಖಾದಿ ಪಾದಿ ಯಾವುದು ಹಾಕಿರಲಿಲ್ಲ.
ಹಾ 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 ಹಾ
ಯಾರು ಮರ್ದಡೆ ಹೇಳೋರು ಮೂರು ಮಾತ.
ಹಾ ಹಾ
ಅವತ್ತು ನಾನು ಇಲ್ಲಿ ವರ್ತವಿದ್ದಾಗ ಇಲ್ಗೊಂದು ಕಿವಿ ಒತ್ತವ ಆರಿ ಮೇಲೆ ಬಕ್ಕಿನ ಮೇಲೆ ಒಂದು ಕಿವಿ ಇತ್ತು.
ಹ್ಮ್ ಹ್ಮ್
ಒಂದು ಸಲ ಒಂದು ದಿವಸ ಹೋಗಿ ಅವತ್ತನ ಒಂದು ಪೂಜೆ ಮಾಡ್ಸ್ಕೊಂಬರ್ಬೇಕು, ಭಗವಂತ ಎಲ್ಲೂ ಅವನೇ ಅನ್ಕೊಂಡು ಅಭಿಮಾನದಲ್ಲಿ ಒಳಗೆ ಮನಸ್ಸಿನಲ್ಲಿ ಇಟ್ಕೊಂಡು ಅವತ್ತಿನ ದಿವಸ ಇಲ್ಲಿಗೆ ಬಂದು ಒಂದು ಪೂಜೆ ಕಟ್ಟಿಸ್ತೀವಿ ಸೋಮವಾರ ಮೂಗುತ್ತವ.
ಹ್ಮ್ ಹ್ಮ್ ಹ್ಮ್
ಅವತ್ತು ಬಂದ ನಾನು ಇನ್ನೂ ಬಿಟ್ಟಿಲ್ಲ, ಇಲ್ಲೇ ಇದ್ದೀನಿ. ಆದ್ರೆ ನಮ್ಗೇನು ಕೆಟ್ಟದ್ದೇನಾಗಿಲ್ಲ, ಒಳ್ಳೆತನ ಇದ್ದೀನಿ.
ಹ್ಮ್ ಹ್ಮ್
ನಾನು ಚೆನ್ನಾಗಿ ಮಡ್ಗ್ಯವನು ಭಗವಂತ ನನ್ನನ್ನು ರಂಗಸಮಯ ಚೆನ್ನಾಗಿ ಮಡ್ಗ್ಯವನು.
ಹ್ಮ್ ನಿಮ್ಮ ಹೆಸರು ತಾತ? ಹಾ ಸುಮಾರು ಎಷ್ಟು ವರ್ಷ ಆಗಿರ್ಬೋದು ತಾತ?
ಇದು ಆಲೇ ಸುಮಾರು 19 ವರ್ಷಕ್ಕೆ ಹತ್ತತ್ರ ಬಂದದೆ.
19 ವರ್ಷ. ಹ್ಮ್
ನಾವು ಇಲ್ಲಿ ತೆಪ್ಪಿಸ್ತವನು ನಾವು ಮಾಡ್ತೀವಿ ವರ್ಷಕ್ಕೊಂದ್ಸಾರಿ.
ಹಾ
ಅವನೇನೋ ನಮಗೆ ಆ ಮಟ್ಟಕ್ಕೆ ಕೊಟ್ಟಿರೋದಕ್ಕೆ ಒಂದು ಕಾರ್ಯ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್ ಅಂದ್ರೆ ಸ್ವಾಮಿಯವ್ರಿಗೆ ಇದು ಬಂದಿದ್ ಹೆಂಗೆ ಇದು?
ಸ್ವಾಮಿಯವ್ರಿಗೆ ಅಂದರೆ ಅವ್ರಿಗೆ ಬರೀ ಪರಿಸ್ಥಿತಿ ಬೇಡ. ಅವ್ರ ಕತೆ ಹೇಳ್ಕೊಳಕ್ ಹೋದ್ರೆ ಅವ್ರು ಇರ್ತಾರೆ ಊರಲ್ಲಿ, ಮಟ್ಟೆ ಇರಲಿಲ್ಲ.
ಹಾ
ಅದು ಹೆಂಗೋ ಇದಾಯ್ತೋ ಒಂದು ಮೂಗುತ್ತಕ್ಕೆ ಪೂಜೆ ಮಾಡ್ತಿದ್ದಷ್ಟೇ ಬಂದು.
ಹಾ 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 ಇದೇ ಊರ ಅವ್ರದ್ದು?
ಅವ್ರ ಇದೇ ಸ್ಥಳ, ಅದೇ ಜಮೀನು ಅವ್ರದ್ದೆಲ್ಲ.
ಹಾ ಹಾ ಹಾ
ಜಾಗ ಅವ್ರದ್ದೇ.
ಹೌದ್ರಾ?
ಇದನ್ನೆಲ್ಲ ಈಗ ಸ್ಟೆಸ್ಟಿ ಬರ್ಕೊಟ್ಬಿಟ್ಟಾರೆ, ಅವ್ರದ್ದು ಅಂತ ಇಲ್ಲ, ಅವ್ರದ್ದು ಅದೊಂದೇ ಮನೆ ಉಳ್ಕೊಂಡಿರೋದು.
ಹಾ ಸರಿ. ಹಾ ಹಾ. ಹ್ಮ್ ಹ್ಮ್ ಹ್ಮ್
ಹೇಳ್ತೀವಿ ಇವತ್ತೆಲ್ಲ ಸ್ಟೆಸ್ಟಿ ಬರೆದ್ಬಿಟ್ಟು 10,000 ಜನಕ್ಕೆ ಸತ್ತಿದು, ಅವ್ರೊಬ್ಬರು ಸತ್ತಲ್ಲ.
ಹ್ಮ್ ಹ್ಮ್. ಹೌದು, ಒಂದು ಪುಣ್ಯಕ್ಷೇತ್ರ ಅಂದ್ಮೇಲೆ ಅದು ಹತ್ತಾರು ಜನ ಇರುತ್ತೆ.
ಹಾಂ, ಸಾವಿರ ಸಾವಿರ ಜನಕ್ಕೆ ಸತ್ತು ಇದು.
ಹ್ಮ್.
ನಮ್ಮೊಬ್ಬರದಲ್ಲ, ಸ್ವಾಮಿಯವ್ರದಲ್ಲ, ಏನಲ್ಲ, ಎಲ್ಲರಿಗೂ ಸೇರ್ತಕ್ಕಂಥ ಸತ್ತಿದು.
ಹಾ
ಈ ಮಟ್ಟಕ್ಕೆ ನಾವಿಲ್ಲಿ ಬರ್ತಾ ಹೋಯ್ತಾ ಇದ್ದೀವಿ ತಾಯಿ ಇವತ್ತಿನವರೆಗೂ.
ಹಾ ಹಾ.
ಮುಂದೆ ಪಾಡೇನೋ ಹೇಳೋಕ್ಕಾಗಲ್ಲ.
ಹ್ಮ್. ಅಂದ್ರೆ ಬಹಳ ನಾನು ಇದು ಎರಡನೇ ಸತಿ ನಾನು ಬರ್ತಾ ಇರೋದು.
ಹಾಂ
ಮೊದಲನೇ ಸತಿ ಕಾಲಿಟ್ಟು ಹೋದಾಗ್ಲೇ ಏನೋ ಒಂಥರ ನನಗೆ ಅನ್ನಿಸ್ತು, ಇದು ಬಹಳ ಪುಣ್ಯಕ್ಷೇತ್ರ ಅಂತೇಳಿ.
ಹಾಂ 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 ಹೌದವಾ. ಇವತ್ತು ಇದು ಬಡವ್ರ ಮಠ, ಸಾಹುಕಾರ ಮಠ ಅಲ್ಲ, ಬಡವ್ರ ದೇವರು.
ಹಾ. ಹ್ಮ್.
ಈ ಕ್ಷೇತ್ರದಲ್ಲಿ 300-400 ಹುಡುಗರಿಗೆ ಮಕ್ಕಳಿಗೆ ಅನ್ನ ಬಂದು
ಹೌದು
ವಿದ್ಯಾದಾನ ವಿದ್ಯಾದಾನ.
ಬರ್ತಕ್ಕಂಥ ಭಕ್ತಾದಿಗಳಿಗೆ ಊಟ.
ಹೌದು.
ಕೇವಲ ಏನಿಲ್ಲ ಅಂದ್ರೂ 100 ಆಳು ಇದ್ದೇ ಇರ್ತದೆ ಆಚೆ ಬರ್ತಕ್ಕಂಥ ಭಕ್ತಾದಿಗಳಿಗೂ.
ಹಾ ಹಾ.
ಅವ್ರು ಊಟ ಇಲ್ಲ ಅಂತ ಹೋಗಂಗಿಲ್ಲ. ಅಮಾಸೆ ಪೌರ್ಣಮಿ ಬಂದರೆ ಮಕ್ಕಳಿಂದ ಜನಗಳಿಂದ 1,000 ಆಳು ಊಟ ಡೈಲಿ.
ಹ್ಮ್
ಇಷ್ಟು ನಡೀತಾ ಇದೆ. ಭಗವಂತ ಆ ಮಟ್ಟಕ್ಕೆ ಮಡಿಕೊಂಡು ಮಾಡ್ಕೊಂಡು ಹೋಯ್ತಾವನೆ,
ಹ್ಮ್. ಎಲ್ಲ ಟ್ರಸ್ಟ್ ಕಡೆಯಿಂದ ನಡೀತಾ ಇರೋದು.
ನಡೀತಾ ಇದೆ.
ಹ್ಮ್ ಹ್ಮ್. ಸರಿ ತಾತ, ಧನ್ಯವಾದ ತಾತ, ಇಷ್ಟೊತ್ತು ನಮ್ಗೆ ಮಾಹಿತಿ ತಿಳಿಸ್ಕೊಟ್ರಿ.
ಆಯ್ತು. ಹಾಂ,
ಸರ್, ನಿಮ್ಮ ಹೆಸರು?
ನಾವು ರಾಮಣ್ಣ ಅಂತ ನಮ್ಮ ಹೆಸರು.
ಇದೇ ಊರಾ ನಿಮ್ದು?
ಇಲ್ಲ,
ಇಲ್ಲಮ್ಮ, ನಾವು
ಏನ್ ಪೇಪರ್ನವ್ರಾ?
ರಾಮನಗರದವ್ರು ಹೊರಗಡೆಯಿಂದ ಬಂದ ಜನ.
ಹೊರಗಡೆಯಿಂದ ಬಂದಿರೋದು.
ಹೌದಾ?
ರಾಮನಗರ ತಾಲೂಕು ಕೂನ್ಮುದ್ನಹಳ್ಳಿಯಿಂದ ಬರ್ತದೆ.
ಹಾ ಹಾ.
ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ತಾಯಿ. ನಾವು ಹಿಂದೆ ಒಂದು ತೋಟದಲ್ಲಿ ಮನೆ, ಆ ತೋಟದ ಮನೆ ಒಳಗೆ ಸರ್ಪನ ಹೊಡೆದ್ಬಿಟ್ಟಿದ್ದೆ ತಾಯಿ ನಾನು.
ಹೌದಾ? ಹಾ ಹಾ ಹಾ
ಯಾರೋ ಹೇಳಿದ್ರು ಹಿಂಗೆ, ಇಲ್ಲ ನೀವು ಒಂದು ಸಾರಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂದರು ಸ್ವಾಮಿ ತಾಯಿ.
ಹಾ
ನಾವು ಸುಮಾರು ಒಂದು 10 ವರ್ಷ ಆಯ್ತು ತಾಯಿ ಬಂದ್ವಿ.
ಹಾ.
ಬಂದು ಸ್ವಾಮಿನ ಹಿಂಗೆ ಆಯ್ತಲ್ಲಪ್ಪ ಅಂತ ಕೇಳಿದೆ.
10 ವರ್ಷದಿಂದ ಬರ್ತಾ ಇದ್ದೀರಾ?
10 ವರ್ಷನ ಬರ್ತಾ ಇದೀವಿ ತಾಯಿ.
ಹಾ ಹಾ.
ಏನಪ್ಪ ನೀನು ಹಿಂಗೆ ಮಾಡ್ಕೊಂಡಿದ್ಯಲ್ಲೋ, ನಾನು ತಡೆ ಎತ್ತಾಗಲೂ ನನ್ನ ಹೊಡೆದಲ್ಲ ನೀನು, ನಮಗೆ ಗೊತ್ತಾಯಿಲ್ಲ ಸ್ವಾಮಿ, ಮಕ್ಕಳಿದ್ದೋ ಹೊಡೆದ್ಬಿಟ್ಟೆ ನಾನು, ಏನೋ ಎಲ್ಲ ಧರ್ಮ ಕರ್ಮ ಎಲ್ಲ ನಿಂದೆ ಕಣಪ್ಪ ಅಂತ ಅವಾಗ ಬಂದು ಒಂದು ಪೂಜೆ ಮಾಡಿಸಿ ಏನೋ ಒಂದು ಒಳ್ಳೇದಾಯಿತು ತಾಯಿ.
ಹ್ಮ್ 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 ಹ್ಮ್. ಹಾ
ಅದಾದಮೇಲೆ ನಂದೆಲ್ಲ ಹೆಂಗೋ ಅಷ್ಟೇ ಇಷ್ಟೋ ಒಳ್ಳೇದಾಯಿತು, ಏನು ತೊಂದರೆ ಇಲ್ಲ.
ಹಾ
ಆ ಒಂದು ಅಭಿಮಾನ ಇಟ್ಕೊಂಡು ಸ್ವಾಮಿಗೆ ಯಾವ ಅಮಾವಾಸ್ಯೆ ಹುಣ್ಣಿಮೆ ಬರಲಿ, ಹಬ್ಬ ಹುಣ್ಣಿಮೆಗಳು ಬರಲಿ, ನಾವು ಬಂದು ಇಲ್ಲಿಂದ ಪೂಜೆ ಮಾಡಿಸ್ಕೊಂಡು ನಮ್ಮ ಮಕ್ಕಳು, ನಮ್ಮ ಮರಿ, ನಮ್ಮ ದೊಡ್ಡ ಮಗಳಿಗೆ ನಮ್ಮ ಗಂಡು ಮಕ್ಳಿರ್ಲಿಲ್ಲ, ಬಂದು ಆ ಸ್ವಾಮಿನ ಹರಕೆ ಮಾಡ್ಕೊಂಡ್ವಿ.
ಹಾ ಹಾ ಹಾ. ಹ್ಮ್ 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 ಹ್ಮ್
ಸ್ವಾಮಿ ಒಂದು ಮಾತು ಕೊಟ್ಟ, ಹೋಗೋ ನೀನು ಒಳ್ಳೆ ಒಬ್ಬ ಗಂಡು ಮಗನ್ನೇ ಕೊಡ್ತೀನಿ ನಿನ್ನ ಮೊಮ್ಮಗನ್ನ ಅಂತ.
ಹ್ಮ್ ಹ್ಮ್
ಅದ್ರ ಪ್ರಕಾರನೇ ನನ್ನ ಮಗಳಿಗೆ ಒಂದು ಗಂಡು ಮಗು ಆಯಿತು. ಈಗ ಚೆನ್ನಾಗಿದ್ದೀವಿ, ಏನೂ ತೊಂದರೆ ಇಲ್ಲ ತಾಯಿ.
ಹ್ಮ್. ಸರಿ. ಅಂದ್ರೆ ನಿಮ್ಗೆಲ್ಲ ಆಲ್ಮೋಸ್ಟ್ ಒಳ್ಳೇದಾಗಿದೆ ಇಲ್ಲಿ ಬಂದ್ಮೇಲೆ.
ಸರಿ, ಪರವಾಗಿಲ್ಲ ತಾಯಿ, ಪರವಾಗಿಲ್ಲ.
ಹ್ಮ್.
ಇಲ್ಲಿ ನಂಬಿ ಕುಂತವ್ರಿಗೆ ಯಾರಿಗೂ ಕೆಟ್ಟದಂತೂ ಆಗಿಲ್ಲ.
ಹಾ. ಹ್ಮ್.
ಆ ಇಲ್ಲೊಂದು ಮನ್ಸು ಹೊರಗಡೆ ಒಂದು ಮನ್ಸು ಮಡಿಕೊಂಡಿರೋರು ಮಾತ್ರ ಯಾರು ಉದ್ಧಾರ ಆಗಿಲ್ಲ,
ಕರೆಕ್ಟ್. ಖಂಡಿತ ಅದು ಎಲ್ಲೋದ್ರೂ ಇರುತ್ತೆ ಬಿಡಿ ಆತರ.
ಉದ್ಧಾರ ಆಗಿಲ್ಲ ತಾಯಿ.
ಹೌದು ಹೌದು.
ನಾವು ಇದೇ ವಾಜಲ್ಲಿ ಇಲ್ಲೇ ಐತೆ ನಮ್ಮ ಹೊಲ, ಇಲ್ಲೇ ಪಕ್ಕದ.
ಹಾ
ಇಲ್ಲಿ ಹೇಳ್ತೀರ ಆದ್ಮೇಲೆ ನಿಕ್ಕರಾಗಿ ಹೇಳೋರು ಅವಾಗ ಸ್ವಾಮಿಯವರು, ಒಂದು ಸೆಂಟು ನಿಕ್ಕರಾಗಿ ಹೇಳ್ತಿದ್ದಾಗ ಅಂತ ಕೇಳಿಸೋದು ಆರಾಗ್ತಂಗೆ ಅಲ್ಲೊಂದು ಕಿವಿ ಬದುಕಿನ ಇಲ್ಲೊಂದು ಕಿವಿ ಹಾಕೊಂಡು ಅವತ್ತೊಂದು ದಿವಸ ಬಂದು ಇಲ್ಲಿ ಸೇರಿದ್ಕೆ ನನ್ನ ಮಕ್ಕಳನ್ನು ಚೆನ್ನಾಗಿ ಮಡ್ಗ್ಯವನೆ, ನಮ್ಮನ್ನು ಚೆನ್ನಾಗಿ ಇಂಥ ಆರೋಗ್ಯ ಬಗ್ಗೆ ಮಡ್ಗ್ಯವನೆ, ಸಾಕು.
ಹಾ ಹಾ ಹಾ. ಹ್ಮ್ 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 ಹ್ಮ್
ಇನ್ಮ್ಯಾಕೆ ಏನು ಕೊಡ್ತಾನೋ ಅದೆಲ್ಲ ಅವನಿಗೆ ಸೇರಿದ್ದು, ನಮ್ದಲ್ಲ.
ಹ್ಮ್. ಖಂಡಿತ.
ನಮ್ಮದು ವಾಜರಳ್ಳಿ ಸ್ಥಳ.
ಹೌದು. ಹೌದಾ?
ಇಲ್ಲೇ ಇದೇ ಬಾರಿ ಮಾಡೋದೆ.
ಹ್ಮ್ ಹ್ಮ್. ಮತ್ತೆ ಇನ್ನೊಂದು ಯಾವುದೋ ಒಂದು ವಾಹಿನಿಯಲ್ಲಿ ನೋಡಿದೆ, ರಾತ್ರೋರಾತ್ರಿ ಒಂದು ಹುತ್ತ ಬೆಳ್ಕೊಂಡಿತ್ತು, ಅದನ್ನ ಗರ್ಭಗುಡಿಯಲ್ಲಿ ವಿಗ್ರಹನ ಮುಚ್ಚಿದ್ದಾರೆ ಅಂತ.
ಅದು ಗರ್ಭಗುಡಿ ಒಳಗೆ ಸೇರ್ಕೊಂಡದೆ, ಮುಚ್ಚಿಲ್ಲ.
ಹಾ ಹಾ
ಇಂಟಿ ಭಗವಂತ ಹಿಂದೆಗಡಿಗೆ ಸುತ್ತು ತಟ್ಟಿ ಕಟ್ಟಿ ಬಿಟ್ಟವ್ರೆ.
ಹಾ ಹಾ.
ಆ ಉತ್ತ ಅದೇ ಅವತ್ತು ಪೂಜೆ ಮಾಡ್ತಿದವರ ಅದೇ ಜಾಗ ಅದು.
ಓ ಸರಿ ಸರಿ. ಅಲ್ಲೇ ಗರ್ಭಗುಡಿ ಮಾಡಿ ಅಲ್ಲೇ ಸುತ್ತ ಗುಡಿ ಕಟ್ಟಿರೋದು.
ಹಾ, ಅದೇ ಗರ್ಭದ ಗುಡಿ.
ಹ್ಮ್. ಸರಿ ಸರಿ.
ಆ ಜಾಗದಲ್ಲಿ ನಾವು ಪೂಜೆ ಮಾಡ್ತಿದ್ವಲ್ಲ, ಅದನ್ನ ಮಧ್ಯಕ್ಕೆ ಸೇರಿಸಿ ಮುಂದಕ್ಕೆ ಮಹಾನ್ ಭಾವನ್ ಕುಂಡಿಸಿ ಒಳಗಡೆ ಇನ್ಮಕ್ಕೆ ಸುತ್ತ ತಟ್ಟಿ ಕಟ್ತಂಗೆ ಕಟ್ಟಿ ಬೆಳ್ಕೊಂಡು ಹೋಗಂಗೆ ಮಾಡಿ ಮಾಡ್ತಾ ಇರೋದು.
ಹಾ ಹಾ ಹಾ. ಸರಿ.
ಯಾವ್ದು ಕಣ್ಣು ಮುಚ್ಚೆ ಮೋಸ ತಳ್ಕು ಯಾವುದು ಯೋಧವರೆಗೂ ಮಾಡಿಲ್ಲ.
ಹ್ಮ್ ಹ್ಮ್.
ಮುಂದೇನೋ ಭಗವಂತ ಇಚ್ಛೆ ಅದಂತೂ ನಮಗೆ ಗೊತ್ತಿಲ್ಲ.
ಇಲ್ಲ, ತುಂಬಾ ಶಕ್ತಿ ಇದೆ ಈ ಕ್ಷೇತ್ರದಲ್ಲಿ ಬಿಡಿ ತಾತ, ನಾನು ನೋಡಿದೆ.
ಇವತ್ತೆಲ್ಲನಾಗಲಿ ನೀವು ಕಂಡಿದ್ದಾಗೆ ಮಾಡ್ಕೊಂಬಂದಿದ್ರಲ್ಲ, ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಊಟ ಹಾಕೋದು ನೋಡಿದ್ದೀರಾ?
ಹೌದೌದು, ಇದು ನಾನು
ಎಲ್ಲನ
ಅದೊಂದು ದೊಡ್ಡ
ನೋಡಿದೆ, ಬೆಳಗ್ಗೆನೆ ನೋಡಿದೆ, ನನ್ನ ಮಕ್ಕಳೆಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ತಾ ಇದ್ರು.
ಮಾಡಿ ನೋಡಿದ್ದೀರಾ?
ಅದೊಂದು ಧನ್ಯ ಧನ್ಯ
ಇಲ್ಲ.
ಪರೀಕ್ಷೆಗೆ ಈ ಎಕ್ಸಾಮ್ ಟೈಮು ಸ್ಪೆಷಲ್ ಕ್ಲಾಸಿಗೆ ಬಂದಿರೋರೆಲ್ಲ ಇಲ್ಲೇ ಊಟ ಮಾಡ್ತಾರೆ.
ಹಾ ಹಾ.
ಮಧ್ಯಾಹ್ನ 1 ಗಂಟೆಗೆ 400 ಹುಡುಗರು ಇಲ್ಲೇ ಊಟ.
ಓ, ಸ್ಕೂಲುನು ಟ್ರಸ್ಟ್ ಬರ್ತೀನಾ?
ಹೌದು ತಾಯಿ. ಹಾಂ,
ಹಾ.
ಇಲ್ಲೇ ಊಟ. ಈಗ ಬರ್ತಕ್ಕಂಥ ಭಕ್ತಾದಿಗಳಿಗೆಲ್ಲ ಇಲ್ಲೇ ಊಟ.
ಸರಿ ಸರಿ. ಹ್ಮ್.
1ರಿಂದ 5ನೇ ಕ್ಲಾಸ್ವರೆಗೂ ಫೀಸ್ ಇಲ್ಲ ತಾಯಿ.
ಇಷ್ಟು ಜನ. ಹಾ.
1ರಿಂದ 5ನೇ ಕ್ಲಾಸ್ವರೆಗೂ ಫೀಸ್ ಇಲ್ಲ.
ಫೀಸ್ ಇಲ್ವಾ? ಓ ಹಾ ಹಾ. ಓಕೆ.
ಇಷ್ಟು ಮಟ್ಟಿ ಮಾಡ್ಕೊಂಡು ಹೋಗ್ತಾವನಪ್ಪ.
ಹಾಂ. ಇಂಗ್ಲೀಷ್ ಮೀಡಿಯಮ್ಮಾ?
ಹ್ಞೂ, Kannada ಎಲ್ಲ ಎರಡೂ ಇದೆ,
English
ಹಾಂ ಹಾಂ.
ಎರಡೂ ಇದೆ ತಾಯಿ, ಎರಡೂ ಇದೆ.
medium SLCವರೆಗೂ ಐತೆ ಇಲ್ಲಿ.
ಹೌದಾ? ಹೌದಾ? ಓಹೋ. ಏನೋ ಎಲ್ಲಾರ್ಗೂ ಒಳ್ಳೇದಾಗ್ಲಿ, ಬರುವಂತ ಭಕ್ತರಿಗೆ ಎಲ್ರಿಗೂ ಒಳ್ಳೇದಾಗಿ ಅವ್ರ ಕಷ್ಟ ಎಲ್ಲ ನಿವಾರಣೆ
ಹಾಂ, ಹೌದು
ಆಗಿದೆ ಕಣವ,
ಆಗ್ಬೇಕು.
ಹ್ಞೂ.
ಆಗಿರೋದಕ್ಕೆ ಜನ ಬರ್ತಾ ಇರೋದು.
ಹಾ
ಕೆಟ್ಟದ್ದನ್ಕ ಆಗಿರೋ ಜನ ಎಲ್ಲಿ ಬರೋದು?
ಹಾ ಹಾ.
ಬರ್ತಾ ಇರೋದು ತಾನೆ.
ಸಂಜೆ ನಾವು ಇಲ್ಲಿಗೆ ಬರೋಕೆ ಮುಂಚೆ ತಾಯಿ
ಹೌದು ಹೌದು, ಸತ್ಯ ಇರೋ ಕಡೆನೆ ಜಾತ್ರೆ ಅಂತಾರಲ್ವಾ, ಹಂಗೆ.
ಹಾ,
ಸಾಯಂಕಾಲದಲ್ಲಿ 1000 ಬಂದರು ಒಂದು ಪೈಸೆ ಉಳಿಯೋಕ್ಕಿಲ್ಲ.
ಹಾ.
ಆ ಮಟ್ಟ ಮನೇಲಿ ಹೆಂಗಪ್ಪ ಅನ್ನೋದು, ಯಾರೋ 1000 ದುಡ್ಡು ಕೊಟ್ಟರೆ ಸಂಜೆದು ಬರೋಕೆ ಇರೋಕ್ಕಿಲ್ಲ. ಏನೋ ನನ್ನ ಅಪ್ಪನ ಸನ್ನಿಧಿಗೆ ಬಂದಮೇಲೆ ಏನೋ ಇರೋದ್ರಲ್ಲಿ ಏನೋ ಅಂಬ್ಲಿಯ ತುಂಬ ಸ್ವಲ್ಪ ಕುಡ್ಕೊಂಡು ನೆಮ್ಮದಿಯಾಗೆ ಇದ್ದೀವಿ ತಾಯಿ.
ಹ್ಮ್ ಹ್ಮ್. ಹೌದು, ನಂಬಿಕೆಯ ಜೀವನ
ಈಗ ನಾನು
ಹಾಂ, ಹ್ಞೂ ಹ್ಞೂ.
ಅಷ್ಟೇ, ದೇವರನ್ನ ನಂಬಿದ್ರೆ ಮೋಸ ಆಗಲ್ಲ.
ಇಷ್ಟಿಂದವರೆಗೂ ನಾನು ಕಲ್ಯಾಣಿಲಿ ಒಂದು ತೆಪ್ಪೋತ್ಸವ ಮಾಡ್ಕೊಂಡು ಹೋದೆ. ಕಾಲಿಕ್ಕಿದ್ಮೇಲೆ ಬೆಳ್ಳಿ ದೇವ್ರು ಮಾಡ್ಸಿದ್ಮೇಲೆ ಮಾಡಕ್ಕೆ ನಿಂತ್ಕೊಂಡ್ರು.
ಹಾ ಹಾ.
ನಾನೇನು ಕೇಳ್ಕೊಂಡೆ, ತಮಟೆ ಕೊಟ್ಟಿದ್ರು ಯಾರೋ ಭಕ್ತಾದಿಗಳು, ತಮಟೆ ಬಡ್ಕೊಂಡು ತೆಪ್ಪೋತ್ಸವ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಇದು ಶಿವ ಪಾರ್ವತಿ ಮಾಡ್ತಕ್ಕಂಥ ಶಬ್ದ ಅಲ್ಲ ಇದು, ವಾದ್ಯ ಇಲ್ಲದ ಮೇಲೆ ಲಕ್ಷಣ ಇಲ್ಲ ಅಂದುಬಿಟ್ಟು ಮೀಟಿಂಗ್ ಸೇರ್ಕೊಂಡಾಗ ವಾದ್ಯದ ನನಗಿರಲಿ, ತೆಪ್ಪೋತ್ಸವ ಯಾರನ್ನ ಮಾಡ್ಕೊಳ್ರಪ್ಪ ಅಂತ ಬೇರೆ ಮೀಟಿಂಗ್ನಲ್ಲಿ.
ಹ್ಮ್. ಹೌದು. ಹ್ಮ್ ಹ್ಮ್
ಅದನ್ನು ನನ್ನೇ ಕರೆದು ಭಗವಂತ ಪೂಜಾರಪ್ಪ ಸ್ವಾಮಿಯವರು, ಏ ಬರಲ್ಲಿ ನೀನು ತಕ ನೀನು ಮಾಡ್ಕೊಂಡು ಹೋಗಿ, ಆಮಕ್ ನಿನ್ನ ಮಕ್ಕಳು ಮಾಡ್ತಾರೆ ಬಿಡ್ತಾರೆ, ಅವ್ರು ಮಾಡ್ಕೊಂಡು ಹೋಗ್ಲಿ ಅಂತ.
ಹ್ಮ್ ಹ್ಮ್
ಆಯ್ತಪ್ಪ ಅಂದೆ. ಇದುವರೆಗೂ 15-18 ವರ್ಷದಿಂದಲೂ ಮಾಡ್ಕೊಂಬಂದೆ, 16 ವರ್ಷದಿಂದಲೂ. ಈಗ ನಮ್ಗೆ ಗೋಸಾಯ್ತು, ಇನ್ನು ಓಡಾಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಮಕ್ಕಳು ಮಾಡ್ಕೊಳ್ತಾರೋ ಬಿಡ್ತಾರೋ.
ಹ್ಮ್
ಈ ಸಾರಿ ಮಾಡಿಬಿಟ್ಟು ಆ ಮಕ್ಕಳುಗಳು ಮುಂದೆ ಮೂವರನ್ನು ಕುಂಡ್ರಿಸ್ಬಿಟ್ಟು ಅವ್ರಿಗೆ ವಹಿಸು ಅಷ್ಟೇ.
ಹ್ಮ್ ಹ್ಮ್
ಮಾಡ್ತೀವಿ ಅಂದರೆ ಮಾಡ್ಕೊಂಡು ಹೋಗ್ಲಿ, ನಮ್ಮ ಕೈಲಾಗಲ್ಲ ಅಂದರೆ ಮಾಡೋರು ಮಸ್ತಾಗವ್ರು ಭಕ್ತಾದಿಗಳು ಸಿಕ್ಕಿ ಸಾಕು ಅಂತ ಕಾದವ್ರೆ, ಮಾಡ್ಕೊಂಡು ಹೋಗ್ಲಿ.
ಹ್ಮ್. ಹೌದು ಹೌದು. ಹ್ಮ್. ಅಷ್ಟೆ.
ನನ್ನ ಕೈಲಿ ಆಗ್ತದೆ ಇನ್ನ ಓಡಾಡ್ಕೊಂಡು ನಾನು ಮಾಡೋಕ್ಕೆ ಇವರು.
ಹೌದು ಹೌದು, ದಿನ ದಿನ ವಯಸ್ಸಾಗುತ್ತೆ.
ಹಾಂ, ಇಷ್ಟೇ ಕಣವ.
ಆಯ್ತು ತಾತ, Thank you ತಾತ. ನೀವು ಇದೇ ಊರಿನವರಾ?
ಇದು ನಾರ್ಸಂದ್ರ.
ಹಾಂ, ಹೌದಾ? ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? 20 ವರ್ಷದಿಂದ ಬರ್ತಾ ಇದ್ದೀರಾ? ಏನ್ ಸಮಸ್ಯೆ ಇತ್ತು ನಿಮ್ಗೆ?
ಅದೇ ವ್ಯಾಪಾರ ಮಾಡೋದು.
ಇದು ವ್ಯಾಪಾರ ಮಾಡ್ತೀರಾ ನೀವು? ಹಾಂ ಹಾಂ. ನಿಮ್ಗೆ ಇಲ್ಲಿ ಬಂದ್ಮೇಲೆ ಎಲ್ಲ ಒಳ್ಳೇದಾಗಿದ್ದಾ? ಹ್ಮ್, thank you.
ನಮ್ಮ ಮಕ್ಕಳಿಗೆ ಇಬ್ಬರಿಗೂ.